ಕೃಷ್ಣನ ವೀರಗಾಥೆ ಅದನ್ನೊಂದು ಸರ್ತಿ ಕುಂತಿ ಪರಿಚಯಿಸಬೇಕು ಅಂತ ಒಂದು ಕೂಡೂಟದ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಒಟ್ಟಿಗೆ ಇಡೀ ದೇಶದ ಎಲ್ಲ ಮೂಲೆಯ ರಾಜರನ್ನು ಕೂಡ ರೈವತಕ ಪರ್ವತಕ್ಕೆ ಕೃಷ್ಣ ಕರೆಸಿದ್ದ. ಸಂತೋಷಕೂಟದ ನೆಪದಿಂದ ಎಲ್ಲ ರಾಜರು ಬಂದು ಅವರವರು ತಮ್ಮ ತಮ್ಮ ಸಂತೋಷವನ್ನು ಈ ಎಲ್ಲ ಉಳಿದ ರಾಜರ ಜೊತೆಗೆ ಹಂಚಿಕೊಳ್ಳುವಾಗ ಕುಂತಿ ಒಂದು ಅಪೇಕ್ಷೆ ಪಡ್ತಾಳೆ. ಏನು ಅಂದರೆ, ಕೃಷ್ಣ ನೀನು ಈಗ ಈಗ ನೆರೆದಿರುವ ಎಲ್ಲ ರಾಜರ ಜೊತೆಗೆ ಒಂದು ಸೌಹಾರ್ದ ಆಟವನ್ನು ಆಡಬೇಕು, ಸೌಹಾರ್ದದ ಬಿಲ್ಲಿನ ಹೂಟವನ್ನು ಹೂಡಬೇಕು ಅಂತ. ಕೃಷ್ಣ ಆಯಿತು ಅಂತಾನೆ, ಉಳಿದವರು ಕೂಡ ಒಪ್ಪಿಕೊಳ್ತಾರೆ. ಆಗ ಇಡೀ ದೇಶದಲ್ಲಿ ಯಾರೆಲ್ಲ ರಾಜರಿದ್ರೋ ಅವರೆಲ್ಲರೂ ಕೂಡ ಕೃಷ್ಣನ ಜೊತೆಗೆ ಯುದ್ಧ ಮಾಡಿದ್ದಾರೆ, ಸ್ವತಃ ಪಾಂಡವರು ಸೇರಿ. ಅದು ಕೃಷ್ಣನೇ ಆಜ್ಞೆ ಮಾಡ್ತಾನೆ. ಪಾಂಡವರು, ಅಯ್ಯೋ ಕೃಷ್ಣನ ಹತ್ರ ನಾವು ಕನಸಿನಲ್ಲೂ ಯುದ್ಧ ಮಾಡಲ್ಲ, ಭೀಮ ಅಂತೂ ನಾನು ಯುದ್ಧನೇ ಮಾಡಲ್ಲ ಅಂತ. ಯಾಕೆಂದರೆ ನಾನು ಕೃಷ್ಣ ಅಂದರೆ ನನ್ನ ಜೀವ, ನನ್ನ ಜೀವ ಜೊತೆಗೆ ನಾನು ಯುದ್ಧ ಮಾಡಲಿಕ್ಕಾಗತ್ತಾ? ನನ್ನ ಜೀವಕ್ಕೆ ನಾನು ಏನಾದರೂ ಹೇಳ್ಕೊಳ್ಬೇಕು, ನನ್ನ ಜೀವನ ಹತ್ರ ನಾನು ಏನಾದರೂ ತೋಡ್ಕೊಳ್ಬೇಕು ಅಂತ ಬಿಟ್ಟರೆ ಯುದ್ಧ ಅಂತೂ ಅಸಾಧ್ಯ ಅಂತಾನೆ. ಕೊನೆಗೆ ಕೃಷ್ಣ ತನ್ನ ಅನುಜ್ಞೆಯ ಮೇರೆಗೆ ಯುದ್ಧ ಮಾಡಿಸ್ತಾನೆ. ನಿಮ್ಮ ಪ್ರಯತ್ನದಲ್ಲಿ ನೀವು ಯಾವತ್ತೂ ಕೂಡ ಕಡಿಮೆ ಮಾಡ್ಕೊಳ್ಳಿಕ್ಕಿಲ್ಲ, ನೀವು ಯುದ್ಧ ಮಾಡಬೇಕು ಅಂತ. ಹೀಗೆ ಯುದ್ಧ ಮಾಡುವ ಸಂದರ್ಭ ಬಂದಾಗ ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು, ಕರ್ಣ, ಕೃಪಾ, ಅಶ್ವತ್ಥಾಮ, ಇದಿಷ್ಟು ಕೌರವರ ಪಾಳಯದಲ್ಲಾದರೆ ಇದು ಬಿಟ್ಟು ಇಡೀ ದೇಶದಲ್ಲಿದ್ದ ಅನೇಕ ರಾಜರು ಕೃಷ್ಣನ ಜೊತೆಗೆ ಹೋರಿದ್ದಾರೆ, ಹೋರಾಟ ನಡೆಸಿದ್ದಾರೆ. ಈ ಹೋರಾಟದ ಹೊತ್ತಿನಲ್ಲಿ ಕೃಷ್ಣ ಎಲ್ಲರನ್ನೂ ಅನಾಯಾಸವಾಗಿ ಗೆದ್ದಿದ್ದಾನೆ. ಇದನ್ನು ಸ್ವತಃ ಭೀಷ್ಮಾಚಾರ್ಯರು ನೋಡಿದ್ದಾರೆ, ಆ ಕಾಲದ ಎಲ್ಲ ರಾಜರು ಕೂಡ ಅನುಭವಿಸಿದ ಮಾತು.